ಹಾಯ್, ಹಲೋ, ನಮಸ್ತೆ, welcome to back my YouTube channel. ಏನಪ್ಪ ಅಂದರೆ ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ಅಂದರೆ ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೆನ್ನೆಯಿಂದ ಕರೆಕ್ಟಾಗಿ ನನಗೆ ಲಾಗ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇವತ್ತು ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ಏನೂ ಇಲ್ಲ, ಕಸ ಗುಡಿಸ್ಬೇಕಿಲ್ಲ, ಮನೆ ಕೆಲಸ ಹಂಗೆ ಇದೆ. ಅವರಿಬ್ಬರು ಅಪ್ಪ ಮಗಳು ಈಚೆ ಹೋಗಿದ್ದಾರೆ, ಅವ್ರು ಹೋಗೋಷ್ಟರಲ್ಲಿ ಎಲ್ಲ ಮಾಡ್ಕೋತೀನಿ. ಸಂಜೆನೇ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ, ಏನಿಲ್ಲ, ಕಸ ಗುಡಿಸಿ ಮನೆ ಒರೆಸಿ ಒಂದು ಸ್ವಲ್ಪ ಅಷ್ಟೇ ಏನಾದರೂ ನಾಷ್ಟ ಮಾಡಬೇಕು. ಮಾತ್ರೆ ನುಂಗಬೇಕು, ಥೈರಾಯ್ಡ್ ಮಾತ್ರೆ ನುಂಗಾಗಿದೆ. ಇನ್ನೇನು ಡಾಕ್ಟ್ರು ಕೊಟ್ಟಿದ್ದಲ್ಲ. ಈ ಜಡ ಅನ್ನೋ ಬೇಗನೆ ಹೋಗಲ್ಲ ರೀ, ಈ ಕಾಯಿಲೆ ಅನ್ನೋದು ಬೇಗನೆ ಹೋಗಲ್ಲ ಏನಾದರೂ ಬಂದರೆ. ಅಂದರೆ ಇವಾಗ ಸ್ವಲ್ಪ ಪರವಾಗಿಲ್ಲ, ಓಕೆ ಅನ್ನಿಸ್ತಾ ಇದೆ. ಓಕೆ, ಬನ್ನಿ ಮಾತ್ರೆ ತೊಗೋಬೇಕು. ಗಾಯ್ಸ್, ಆದಷ್ಟು ಹುಷಾರಾಗಿರಿ ಗಾಯ್ಸ್ ನೀವು. ತುಂಬ ಚಳಿ. ಸ್ವೆಟ್ರ್ ನೋಡಿ, ನಾವು ಸ್ವೆಟ್ರೇ ಬಿಚ್ತಾ ಇಲ್ಲ, ನಿನ್ನೆಯಿಂದ ಸ್ವೆಟ್ರ್ ಹಾಕ್ಕೊಂಡೇ ಇದ್ದೀವಿ. ಇನ್ನೇನು ಸ್ವಲ್ಪ ಫ್ರೆಶ್ ಅಪ್ ಆಗಬೇಕು, ಟೀ ಅದು ಕುಡಿಬೇಕು. ಈ ಅವರಪ್ಪ ಎಲ್ಲ ಕುಡಿದ್ರು, ನಾನು ಕುಡಿಲಿಲ್ಲ ಇನ್ನು, ಯಾಕಂದರೆ ಮಾತ್ರೆ ತೊಗೊಂಡಿರ್ಲಿಲ್ಲ ಅಲ್ಲ, ಅದಕ್ಕೆ. ಅದು ಸ್ವಲ್ಪ ಥೈರಾಯ್ಡ್ ಮಾತ್ರೆ ನುಂಗಾದ್ಮೇಲೆ ಒಂದು ಅಷ್ಟೊತ್ತಾದ್ಮೇಲೆ ತೊಗೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಇವಾಗ ತೊಗೊಂಡೆ ಮಾತ್ರೆ. ಇನ್ನೇನು ಮಾಡೋಣ ಬನ್ನಿ, ಏನಾದರೂ ಮಾಡಬೇಕು, ರೈಸ್ ಬಾತ್ ಏನಾದರೂ ಮಾಡ್ತೀನಿ, ಜಾಸ್ತಿ ಏನೂ ಮಾಡೋಕ್ಕೆ ಹೋಗೋದಿಲ್ಲ ಬೆಳಗ್ಗೆ ನಾಷ್ಟ. ಹಾಂ, ಏನಪ್ಪ ಗಾಯ್ಸ್, ಯಾರ್ಯಾರು ಇನ್ನೂ ನೋಡ್ತಾ ಇದ್ದೀರಾ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗಾಯ್ಸ್. ಯಾರ್ಯಾರು ನೋಡಿಲ್ಲ ಬೇಗ ಬೇಗ ಹೋಗಿ ನಮ್ಮ ವೀಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಆದರೂ ಸಪೋರ್ಟ್ ಮಾಡ್ತಿದ್ರೆ guys, thank you so much. ಏನಪ್ಪ ಅಂತಂದರೆ ನೆನ್ನೆ ಹೋಗಿ ತೋರಿಸ್ಕೊಂಬಂದ್ವಿ ಆಸ್ಪತ್ರೆಗೆ, ಓಕೆ ಅನಿಸಿದೆ ಇವಾಗೆಲ್ಲ. ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು ಡಾಕ್ಟ್ರೂ, ತುಂಬ ಒಳ್ಳೆಯವರು ಡಾಕ್ಟ್ರು. ಅವಳು ಇವಾಗೇನು ಬರ್ತಾಳೆ, ಅವಳು ಹಾಲು ಕುಡ್ಕೊಂಡು ಹೋದ್ಲು, ಇನ್ನೂ ಏನೂ ತಿನ್ನಲಿಲ್ಲ ಅವಳು, ಬಿಸ್ಕೆಟ್ ತಿನ್ಕೊಂಡು ಹೋದ್ಲು ಅವ್ರ ಅಪ್ಪನ ಜೊತೆಗೆ. ನಾವು ಇವಾಗ ಕೆಲಸ ಮಾಡಬೇಕು, ಕಸ ಅದು ಗುಡಿಸಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಬೇಕು ಗೈಸ್. ಅವಳೆಲ್ಲ ಅದು ಇದು ತಿಂದು ಹರಡ್ಬಿಟ್ಟಿದ್ದಾಳೆ, ಅದಕ್ಕೆ ಒರೆಸ್ತೀನಿ ಸ್ವಲ್ಪ, ಯಾಕಂದರೆ ಕೆಳಗೆ ಬಿದ್ದಿರೋ ತಿನ್ಕೋತಾಳಲ್ಲ, ಡೈಲಿ ಒರೆಸ್ಲೇಬೇಕು ಮನೆ, ಇಲ್ಲ ಅಂತಂದರೆ ಆಗೋದಿಲ್ಲ ಗೈಸ್. ಬನ್ನಿ ಒಳಗೆ ಕೆಲಸ ಮಾಡ್ಕೊಂಬರೋಣ.
ಇಲ್ಲ ನೋಡು, ಹಾಯ್, ಚೆನ್ನಾಗೈತಾ? ಕುತ್ಕೋ, ನೀರು ನೀಟಾಗಿ ಕುತ್ಕೊಮ್ಮ. ನೋಡಿ ನೀರು ನೋಡಿ ಹೆಂಗೆ ಚೆಲ್ದೆ. ಕೊಡ್ಲೇ? ಹಾಂ, ರೈಸ್ ಬಾತ್. ನೀರು ಕುಡ್ಕೊಂಡಿಯೇ? ಬೀನ್ಸ್ ಬೇಕಂತ ಅವ್ರಿಗೆ, ಓನ್ಲಿ ಬೀನ್ಸ್. ಸುಡ್ತಾದೆ, ನಾನು ತಿನ್ನಿಸ್ತೀನೋ ಪ್ಲೀಸಾ. ನೋಡು, ನೀನೇ ತಿನ್ಬೇಕೆ, ಅಷ್ಟು ದೊಡ್ಡೋಳೆ. ಇಡಿಯ ತಿಕ್ಕ. ಮತ್ತೆ ಬೇಕಾ ತರಕಾರಿ ನಿನಗೆ ಅಲ್ಲಿ? ಕುಡ್ಕೊ, ನೀರು ಕುಡ್ಕೊ. ನೀರು ಕುಡ್ಕೋದಿಲ್ಲ ಬಾರೈತಿ.
ಬರೀ ತರಕಾರಿಗಳು ಎತ್ಕೊಂಡು ತಿನ್ನೋದು guys, tomato, beans, carrot. Ayyappa ಸ್ವಾಮಿ ಸಾಂಗ್ ಕೇಳ್ತಾ ಇದ್ದಾರೆ, ಅಪ್ಪ ಮಗಳು ಕೇಳ್ತಾ ಇದ್ದಾರೆ. ನಮ್ದೆಲ್ಲ ಕೆಲಸ ಆಗಿದೆ ಗೈಸ್. ಇವತ್ತು ಸ್ವಲ್ಪ ಹುಷಾರಾಗಿ, ಆಲ್ರೈಟ್, ಪೂರ್ತಿ ಹುಷಾರಾಗಿದ್ದೀನಿ. ಅದು ಸ್ವಲ್ಪ ಶೀತ ಇದೆ, ಇನ್ನೂ ಕಮ್ಮಿ ಆಗಿಲ್ಲ ಗೈಸ್. ಶೀತ, ಸ್ವಲ್ಪ ಶೀತ, ಸ್ವಲ್ಪ ಕೆಮ್ಮು, ಬೇಗ ವಾಸಿ ಆಗೋದಿಲ್ಲ. ಒಟ್ನಲ್ಲಿ ಓಕೆ. ಎಲ್ಲ ಕಸ ಗುಡಿಸಿ, ಪಾತ್ರೆ ತೊಳೆದು, ಮನೆ ಒರೆಸಿ, ಬಟ್ಟೆ ತೊಳೆದು, ಮನೆಲ್ಲ ಕ್ಲೀನ್ ಮಾಡಿ ಹೆವಿ ಕೆಲಸ ಇವತ್ತು. ಅವಳನ್ನ ಅವ್ರು ನೋಡಿಕೊಂಡ್ರು, ಅದರಿಂದ ನನಗೇನು ಪ್ರಾಬ್ಲಮ್ ಆಗಲಿಲ್ಲ. ಬೇಗ ಬೇಗ ಕೆಲಸ ಮಾಡ್ಕೊಂಡೆ. ನನ್ನ ಸೌಂಡ್ ಸ್ವಲ್ಪ ಕಮ್ಮಿ ಕೇಳ್ತಾ ಇರ್ಬೋದು, ಅಲ್ಲಿ ಸಾಂಗ್ ಕೇಳ್ತಾ ಇದ್ದಾರೆ ಅವರು. ಅಡುಗೆ ಏನಾದರೂ ಮಾಡಬೇಕು ಗೈಸ್. ದೇವ್ರಿಗೇನಿಲ್ಲ, ಅವಲಕ್ಕಿ ಮಾಡಿದ್ದೆ ಪ್ರಸಾದ. ಅಷ್ಟು ನೆನ್ನೆ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇವತ್ತು ಮಾಡಿದೆ ಪೂಜೆನ. ನನಗೆ ಪೂಜೆ ಮಾಡಲಿಲ್ಲ ಅಂದ್ರೆ ಆಗಲ್ಲ ಗೈಸ್, ಪೂಜೆ ಮಾಡಬೇಕು. ಏನೋ ಒಂಥರ ಆಗ್ಬಿಡುತ್ತೆ, ನೆಮ್ಮದಿನೇ ಇಲ್ಲಾರ್ದಂಗೆ ಆಗೋಗುತ್ತೆ. ಅದಕ್ಕೆ ಪೂಜೆ ಮಾಡಿದ್ರೆ ಏನೋ ಒಂಥರ ರಿಲ್ಯಾಕ್ಸು, ಏನೋ ಒಂಥರ ಖುಷಿ. ಅದಕ್ಕೆ ನಾನು ಯಾವಾಗಲೂ ಪೂಜೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಪೂಜೆ ಮಾಡಬೇಕು, ಒಳ್ಳೆಯದು ಗೈಸ್, ಜಾಸ್ತಿ ಒಳ್ಳೆಯದು. ಮನೇಲಿರೋ ಒಂಥರ ಒಂಥರ ವೈಬ್ರೇಟ್ ಇರುತ್ತೆ. ಬರೇ ಮನೆ ತಿಪ್ಪೆ ಮಾಡೋದೆ ಗೈಸ್ ಇವಳು, ಇನ್ನೇನು ಇಲ್ಲ. ಇಷ್ಟು ಕ್ಲೀನ್ ಮಾಡಬೇಕು ಗೊತ್ತಾ, ಬೆಳಗ್ಗೆಯಿಂದ ಗುಡಿಸಿ ಒರೆಸಿ ಅಷ್ಟೊಂದು ನೀಟ್ ಮಾಡಿದ್ದೀನಿ. ಎಲ್ಲ ತಿಪ್ಪೆ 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 ಮಾಡಿರ್ತಾಳೆ. ಏನು ಇಷ್ಟೊಂದು ಕ್ವಾಟ್ಲೆ ಕೊಡ್ತಾಳಂದ್ರೆ ಸಾಕಾಯ್ತದೆ. ಇವಳಿಗೆ ಯಾವ ಕಾಡಿನಿಂದ ತಪ್ಪಿಸ್ಕೊಂಬಂದ್ಲೋ ಇವಳು ಅಂತ ಗೊತ್ತಾಯ್ತಾ ಇಲ್ಲ. ಅದು ಕಾಡಲ್ಲಿ ಇರ್ಸ್ಲಾರ್ದೆ ಅದಕ್ಕೆ ದೇವ್ರು ನನ್ನ ಹೊಟ್ಟೆಲಿ ಕೊಟ್ಬಿಟ್ಟ ಇದಕ್ಕೆ ಅಂತಾರೆ. ಅಯ್ಯೋ ಶಿವ, ಏನು ಮಾಡ. ಇದು ನೋಡಿ, ಇದು ಅಲ್ಲಿ ಶೋಗಂತ ಮಡಗಿರೋದು. ಇದನ್ನ ತೊಟ್ಟಿ ತೊಟ್ಟಿ ಕಸ ಮಾಡ್ಯಾಳ, ತೊಟ್ಟಿ ಕಸ ಇದ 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 ಇದಕ್ಕೆ ಏನು ಮಾಡ್ಬೇಕಂತ ಗೊತ್ತಿಲ್ಲ ಗೈಸ್. ಏ ಥು, ಬರೇ ನಾನು ಅವಳು ಎಲ್ಲ ಎತ್ತಿ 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 ತೂತು ಅಲ್ಲೊಂದು ಇಲ್ಲೊಂದು ಬಿಸಾಕೋದು, ನಾನೆಲ್ಲ ಎತ್ತಿ ಎತ್ತಿ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಇಡೋದು ಅಷ್ಟೇ ನಮ್ಮ ಕೆಲಸ, ಇನ್ನೇನಿಲ್ಲ. ಬೆಳಿಗ್ಗೆಯಿಂದ ಸಾಯಂಕಾಲ ಆದರೂ ಅದೇ ಕೆಲಸ, ರಾತ್ರಿ ಆದರೂ ಅದೇ ಕೆಲಸ ಗೈಸ್ ಇವಳ್ದು. ಏನು ಮಾಡೋಕ್ಕಾಗಲ್ಲ ಗೈಸ್. ಅಡುಗೆ ಮಾಡಬೇಕು ಗೈಸ್, ಟೈಮ್ ಆಯಿತು. ಇನ್ನೇನು ಅಡುಗೆ ಮಾಡೋಕೆ ಹೋಗಬೇಕು. ಅಡುಗೆ ಏನು ಮಾಡ್ತಾರೋ ಗೊತ್ತಿಲ್ಲ, ಫ್ರಿಜ್ ಓಪನ್ ಮಾಡಿಬಿಟ್ಟು ನೋಡಬೇಕು. ನೋಡಿದ್ಮೇಲೆ ಅಡುಗೆ ಮಾಡಬೇಕಂತ ಹೇಳ್ತೀನಿ, ಏನು ಮಾಡಬೇಕಂತ ಗೊತ್ತಿಲ್ಲ. ಅವಳು ಮಾಡ್ತಾಳಂತೆ ಅಡುಗೆ, ನಾನು ಸುಮ್ಮನೆ ಕೂತ್ಕೋತೀನಿ. ಅವಳು ಮಾಡಲಿ ಅಡುಗೆ, ಅವ್ರ ಅಪ್ಪ ಬಂದು ಊಟ ಮಾಡ್ಕೊಂಡು ಹೋಗ್ಲಿ. ಅವರು ಡ್ಯೂಟಿಗೆ ಹೋಗಿದ್ದಾರೆ ಗೈಸ್, ನಿನ್ನೆ ಹೋಗಲಿಲ್ಲ, ಸ್ವಲ್ಪ ಹುಷಾರಿರ್ಲಿಲ್ಲ ನನಗೆ, ಅದಕ್ಕೆ ರಜೆ ಹಾಕಿದ್ರು. ಇವತ್ತು ಹೋಗಿದ್ದಾರೆ, ಇವತ್ತೊಂದು ದಿನ ಹೋದರೆ ಆಯಿತು ನಾಳೆ. ಆಕೆ ಗಂಡನ ಮನೆಗೆ ಹೋಗ್ಲಕ್ಕ ಎಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಕೊಳತ್ತಾಳ್ರಿ, ಹೀಗೆ ಪ್ಯಾಕ್ ಮಾಡ್ಕೊಂಡು ಇಟ್ಕೊಳತ್ತಾಳ. ಮುಂದೆ ತಕ್ಲೀಫ್ ಆಗ್ಬಾರ್ದವ್ರಿಗೆ ಯಾರಿಗೂ ಅಂತ ಹೇಳ್ಬಿಟ್ಟು ಈಕಿ ಈಗಲೇ ಎಲ್ಲ ತುಂಬ್ಕೊಂಡು ಹೋಲತ್ತಾಳ. ತವ್ರ ಮನೆಯಿಂದ ತುಂಬ್ಕೊಂಡು ತುಂಬ್ಕೊಂಡು ಹೋಲತ್ತಾಳ ಈಗಲೇ.
ಲಿಸವರೇ, ಏನ್ರಿ ತುಂಬ್ಕೊಂಡು ಹೋಲತ್ತಿದ್ ನೀವು? ಹಿಂಗೆಲ್ಲ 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 ಸೋರ್ಸ್ಕೊಂಡು ಮಾಡ್ಕೊಂಡು ಆ ನಾಲಿಗೆ ಏನ ಬಾಯಿ ತಕೊಂಡು ನಿಂತಿದ್ಯಾ? ಅದೇನು ಮಡಗವಳು, ಅದೇನು ತೆಗಿತಾವಳು, ನಾನಂತೂ ಕಾಣೆ ಗೈಸ್. ಏನು ಇಟ್ಟಿದೆ ಕೂಸ ಅಂತ ಪರಿ ನೀ ಒಳಗ? ಆ ಬ್ಯಾಗ್ನಾಗ ಏನು ಇಂಥ ಪರಿ ತಡ್ಕಾಡ್ಲಕತ್ತಿದ್ದಲ್ಲ, ತಡ್ಕಾಡ ಅಂಥೇಳಿ. ಆ ಕ್ರೀಮ್ ಇಲ್ಲಿ ಕೊಡು ಕೊಡು. ನಿಂಗೆ ಅದು ಸಂಬಳ್ಸ್ಕಕ್ ಆಗಲಿಲ್ಲ ಅಂದ್ರೆ ನಾನು ಸಂಭಾಳ್ಸ್ಕೊಂಡು ಇಟ್ಕೋತೀನಿ, ನಿಂಗೆ ಕೊಡ್ತೀನಿ, ನೀ ತಲೆ ಕೆಡ್ಸ್ಕೊಬೇಡ. ಇನ್ನೇನ್ರಿ ಅವೇನು ಒಕ್ಕಾಯ್ ಕಾವೇನು ಪೈಸಾ ಪೈಸಾ ಒಳಗಡೆ ಪೈಸಾ ಇಟ್ಟಿರಲ್ಲ ಬಿಡು. ಅಪ್ಪ ಮಗಳು ಇಬ್ರು ನನಗೆ ಗೊತ್ತದ. ಅದೇನೋ ಹಾಲ್ದು ಕ್ಯಾಪು ನಿಂದೇ ಅದು, ಹಾಲು ಕ್ಯಾಪ್ ಅದು. ಅದು ಗ್ಲಾಸು. ಬೂ ಮಾಡ್ತಾಳೆ. ಏನ್ ಮಾಡಿಯ ಮಗಳೇ? ಬೂ ಮಾಡಿಯೇ? ಏ ಪಿಂಕಿ, ಪಿಂಕೆ ನೋಡ್ರಿ. ಸೋ ನೈಸಾ ನೀ ಸೋ ನೈಸಾ, ಏನ್ ಗಿಲಿ ಗಿಲಿ ನಿನ್ನ ಡ್ಯಾನ್ಸ. ಸೋ ನೈಸಾ ನೀ ಸೋ ನೈಸಾ, ಏನ ಗಿಚ್ಚ ನಿನ್ನ ಡ್ಯಾನ್ಸ. ಸೋ ನೈಸಾ ನೀ ಸೋ ನೈಸಾ, ಏನ್ ಗಿಲಿ ಗಿಲಿ ನಿನ್ನ ಡ್ಯಾನ್ಸ. ಲಿಸಾ ಓ ನೋಡಿ ಮುಂದಕ್ಕೆ ಹೋಗಿ ನೋಡ್ತಾವಳೆ. ಬರ್ತದೆ ಸಾಂಗು. ನೀ ಜಗಳ ಗಂಟಿ ಲೀಸು, ನೀನು ದೊಡ್ಡ ಜಗಳ ಗಂಟಿ. ಅದೆಲ್ಗೋ ಹೋಯ್ತಾಳೆ ಗೈಸ್. ಬಾ ಅಲ್ಲ, ಅಪ್ಪ ಇಲ್ಲ ಮಗಳೇ, ಬಾ, ಡ್ಯೂಟಿಗೆ ಹೋಗೈತೆ. ತಾಳೋ ಬರುತ್ತಾಳೋ, ಗಂಧರ ಸಿಟ್ಟಿಗೆ ಬರುತ್ತಾಳೋ. ಲಿಸಾ ಬಾ ಮುದ್ದು. ಏಯ್ ಬಾಲೆ ಹೊರಬ. ಅಲ್ಲಿ ಯಾರ ಅಂತ ಹೋಲಕತ್ತಿದ್ ಒಳಗ? ಯಾರು ಇಲ್ಲ ಮಗಳೇ ಅಲ್ಲಿ. ಏ ತುಂಬಾ ಇಷ್ಟ ಸಾಂಗ್ ಗೈಸ್ ಹುಳ್ಗೆ ಇದ್ದ ಬಾಳ. ಮಗಳು ಫಾರಿನ್ ಹೋಯ್ತವಳೆ, ಬ್ಯಾಗ್ ಎಲ್ಲ ತುಂಬ್ಕೊತವಳೆ. ಅದೇನೇನು ತುಂಬ್ಕೊತಾವಳೆ ಗೊತ್ತಿಲ್ಲ ಗೈಸ್. ನೋಡ್ಬೋದು, ಆ ಬ್ಯಾಗು ಅವಳು, ಬ್ಯಾಗು ಅವಳು ಆಗ್ಬಿಟ್ಟಿದೆ. ಅದು ಏನೇನು ಇಡ್ತಾಳೋ, ಅದು ಏನೇನು ತೆಗಿತಾಳೋ, ಅದೇ ಕೆಲಸ, ಇನ್ನೇನಿಲ್ಲ. ಸಾಕೈತೆ, ಬಿಸಾಕ್ಬಿಟ್ಲು ಅದ. ಅದು ಎಲ್ಲಿ ಸಿಕ್ಬಿಡ್ತು ಅಕ್ಕನಿಗೆ ಆ ಬ್ಯಾಗ? ಅಕ್ಕಯ್ಯ, ಅಕ್ಕಯ್ಯ, ಸ್ವಲ್ಪ ನಿಮ್ಮ ಅಕ್ಕ ತೋರಿಸಿ ಅಕ್ಕಯ್ಯ. ಇವಾಗ ಆಟೋ ಬರ್ತಾ ಇದೆ, ಕಿವಿ ಕೇಳಿಸ್ಕೋಬೇಕು. ಡುಮ್ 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 ಅಂತ ಓಡ್ ಬಂದ್ಬಿಡ್ತಾಳೆ ಇವಾಗ. ಆ ಕ್ರೀಮ್ ಹಾಕೋದು ತೆಗೆಯೋದು ಹಾಕೋದು, ದೊಡ್ಡಮ್ಮ ಏನಾದರೂ ನೋಡ್ಕೊಂಡ್ಬಿಟ್ರೆ ಸೂಸೈಡ್ ಮಾಡ್ಕೊಂಡ್ಬಿಡ್ತಾಳೆ ಆ ಕ್ರೀಮ.
ಬಂದ್ಲು ಬಂದ್ಲು, ಏಕೋ ಎದುರ್ಕೋತಾ ಇಲ್ಲ ಸುಮ್ಮನೆ ಅವಳೆ. ಏನು ಮಗಳೇ? ಓಯ್ ಲಿಸು, ಲಿಸಮ್ಮ, ಏ ಪಿಂಕಿ, ಪಿಂಕಮ್ಮ, ಪಿಂಕೋರೇ, ಓನ್ರಿ ಅದ್ರಾಗ ನಿಮ್ಮ ಗಂಡು ಮನೆಗೆ ಹೋಗ್ಲಕ್ಕೆಲ್ಲ ಸಾಮಾನು ತುಂಬ್ಲಕತ್ತೀರೇನ್ರಿ? ಗಂಡ ಎಲ್ರಿ ನಿಮ್ದ? ಆ ಅಲ್ಲಿ ರೀ, ಯಾರಿಗೆ ಮಾಡ್ಕೋಬೇಕ್ರಿ ನೀವು? ಅಭಿ ಮಾಡ್ಕೋಬೇಕಾ, ಬಾಗಿ ಮಾಡ್ಕೋಬೇಕಾ, ಉಷ್ಣಿ ಮಾಡ್ಕೋಬೇಕಾ, ಶಾಯಿ ಮಾಮ ಮಾಡ್ಕೋಬೇಕ್ರಿ ನೀವು? ಯಾರಿಗೆ ಮದ್ವೆ ಆಗ್ಬೇಕ್ರಿ? ಹಿಂಗೆಲ್ಲ ಬ್ಯಾಗ್ ತುಂಬ್ಕೊಂಡು ಹೋಗ್ಲಕತ್ತೀರಲ್ಲ. ಆಮೇಲೆ ಮನೆ ಮಾತ್ರ ಕ್ಲೀನ್ ಇರೋದು ಈ ಹೆಣ್ಗೆ ಇಷ್ಟನೇ ಇರಲ್ಲ ಗೈಸ್. ನೀವು ನೋಡ್ಬೋದು, ಮನೆ ಕ್ಲೀನ್ ಇರೋದು ಇಷ್ಟ ಇಲ್ಲ ಅಂದರೆ ಒಂಚೂರು ಇಲ್ಲ. ನಮ್ಮಮ್ಮ ಇಷ್ಟೊಂದು ಕಷ್ಟಪಟ್ಟು ಮನೆ ಕ್ಲೀನ್ ಮಾಡ್ತಾಳೆ ಅನ್ನೋದು ಇವಳಿಗೆ ಗೊತ್ತಾಗೋದಿಲ್ಲ. ಆ ಹ್ಞೂ ಅದು ಇದು ನೆಕ್ಕದು ಯಾಕೆ, ಉಗುಳೋದು ಯಾಕೆ ಕೊಳಕಿ? ಅದೇನೋ ನೂರಾರು ಹರಕೆಗಳನ್ನು ಕಟ್ಟಿ ಒಂದು ಹೆತ್ತಿದ್ದೀನಿ. ಇದು ಪೀಸ್ ಮಾಸ್ಟರ್ ಪೀಸ್ ಆಯ್ತಾ? ಏ ನಿಂಗೆ ಬುದ್ಧಿಗಿದಿ ಯಾವ್ದಾ ಇಲ್ಲ? ತಲೆಗಿನ ಸಗಣಿ ಸಗಣಿ ತುಂಬಿಕೊಂಡಿದ್ದೇನು ಸಗಣಿ? ಹಾಂ, ಜಗ್ಲಗಂಟಿ ಗೈಸ್. ಕೂದಲು ಜಗ್ತಾಳೆ, ಹೊಡಿತಾಳೆ, ಕಾಪಾಳು ಕೊಡಿತಾಳೆ, ಎಲ್ಲ ಮಾಡ್ತಾಳೆ. ಮಮ್ಮಿ ಎಷ್ಟೊಂದು ಮನೆ ಕ್ಲೀನ್ ಮಾಡಲಿ, ತಿಪ್ಪೆ ಮಾಡ್ತಾಳೆ. ತಿಪ್ಪೆ ಮಾಡೋದಂದ್ರೆ ಅಷ್ಟೊಂದು ಇಷ್ಟ ಗೈಸ್. ನಿಮ್ಮ ಮನೆ ಏನಾದರೂ ತಿಪ್ಪೆ ಮಾಡಬೇಕು, ಕಸ ಹಾಕ್ಬೇಕಂದ್ರೆ ಇವಳನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವಳ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ ಮೆಸೇಜ್ ಮಾಡಿ, ಇಲ್ಲ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ. ಭವಾನಿ 143 ಅಂತ ಐತೆ, ಇಲ್ಲಾಂದರೆ ಲಿಶಿಕಾ ಅಂತ ಐತೆ ನೋಡಿ, ಅದಕ್ಕೆ ಇವಳಿಗೆ ಮೆಸೇಜ್ ಮಾಡ್ಬೋದು. ಬಂದು ನಿಮ್ಮ ಮನೆ ತಿಪ್ಪೆ ಮಾಡಿಕೊಡ್ತಾಳೆ ಇವಳು. ಕ್ಲೀನ್ ಅಂತೂ ಮಾಡೋದಿಲ್ಲ. ನಿಮ್ಮ ಮನೆ ತಿಪ್ಪೆ ಆಗ್ಬೇಕಂದ್ರೆ ಇವಳು ಕಾಂಟ್ಯಾಕ್ಟ್ ಮಾಡ್ಬೋದು, ನೀವು ಕಾಲ್ ಮಾಡ್ಬೋದು ಇವಳಿಗೆ. ಹಾಂ, ಹೋಗ್ತೀಯಾ ಮನೆ ತಿಪ್ಪೆ ಮಾಡೋಕ್ಕೆ? ಓಯ್ ಲಿಸವಾ, ಹಾಂ, ಹೋಯ್ತೀಯಾ ಮನೆ ತಿಪ್ಪೆ ಮಾಡೋಕ್ಕೆ? ಆ ಕ್ರೀಮ್ ಅದು ಏನು ಮಾಡಾಯ್ತು, ಏನು ಮಾಡೈತೆ? ಬೈ ಮಾಡು, ಬಾಯ್, love you. ಏನಪ್ಪ ಅಂದ್ರೆ ಊಟ ಎಲ್ಲ ಆಗಿದೆ ಗಾಯ್ಸ್. ಇನ್ನು ಮಲ್ಕೋಬೇಕು. ಇವತ್ತು ಬೆಳಗ್ಗೆಯಿಂದ ಏನು ಸ್ವಲ್ಪನೂ ರೆಸ್ಟ್ ಮಾಡಲಿಲ್ಲ, ಕೆಲಸ ಜಾಸ್ತಿ ಇತ್ತು ಅಂತ ಹೇಳ್ಬಿಟ್ಟು. ಅವಳ್ದು ಊಟ ತಿಂದ್ಲು, ನಾವು ತಿನ್ಕೊಂಡ್ವಿ, ಅವರಪ್ಪನೂ ತಿನ್ಕೊಂಡ್ರು, ಎಲ್ಲ ಊಟ ಆಯಿತು ಗೈಸ್. ನಾನು ಮನೆಗೆ ಹೋಗ್ಬೇಕು. ಮೇಡಮ್ ಅವ್ರು ಇನ್ನೂ ಆಟ ಆಡ್ತಾ ಇದ್ದೆ ನೋಡಿ. ನನ್ನ ಮಗಳು, ಮುದ್ದು ಮಗಳು, ನಂದು ಜಗಳಗಟ್ಟಿ ಮಗಳು ಗಾಯ್ಸ್ ಇದು.
तू ही दिल की है दस्तक और कुछ ना जा।